ನಮಸ್ಕಾರ ರೀಪ ಎಲ್ಲರಿಗೂ. ಈಗೇನಗ ಒಂದು ಕಾಡಕ್ಕೆ ಸುದ್ದಿ ತೊಗೊಂಬಂದಾನ ಕಾಕಾಕೆ ಬೆಳಗಾವಿ ಗ್ರಾಮೀಣಕ್ಕೆ ಹೊಂಟಾನ. ಬೆಳಗಾವಿ ಗ್ರಾಮೀಣ ಭಾಗದಾಗ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಾಗ ಕರ್ನಾಟಕ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಮೊಟ್ಟ ಮೊದಲ ವಾಹನ ಚಾಲನೆ ಮುಖಾಂತರ ಗ್ರೀನ್ ಸಿಗ್ನಲ್ ತಗೊಂಡು ಬಿಟ್ಟಾಳ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್. ಆರಾಧ ದೈವೇ ಮಹಾಲಕ್ಷ್ಮೀ ದೇವಸ್ಥಾನದ ಪೂಜೆ ಪುನಸ್ಕಾರದೊಂದಿಗೆ ಇವತ್ತು ಅನೇಕ ಗಣ್ಯ ಮಾನ್ಯರೊಂದಿಗೆ ಅದೇ ತೆರೆದ ವಾಹನದಲ್ಲಿ ಎಷ್ಟು ಸುಂದರ ಮಾಡ್ಯಾರ ನೋಡ್ರಿ ವಾಹನ ಅಕ್ಕ. ಆ ಅಕ್ಕ ಅಲ್ಲಿ ಮ್ಯಾಲ ಕುಂತ ಭಾಷಣ ಮಾಡ್ಕೋತ ಇನ್ನು ಮತಗಳ ಬೇಟೆಗಾಗಿ ಹೋಗಿ ಈಗ ಅರ್ಧ ಇಲೆಕ್ಷನ್ ಮಾಡಿದಂಗೆ ಆಗೈತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ದ. ಲಕ್ಷ್ಮೀ ಹೆಬ್ಬಾಳ್ಕರ್ದ ವೈಶಿಷ್ಟ್ಯ ನೋಡ್ರಿ, ಎಲ್ಲಿ ಹೋದಲ್ಲಿ ಜನ ಭಾಳ ಸೇರಾಕತ್ತಾರ. ಲಕ್ಷ್ಮೀ ಹೆಬ್ಬಾಳ್ಕರ್ ಸಾವಿರಾರು ಕೋಟಿ ರೂಪಾಯಿ ತೊಗೊಂಬಂದಾಳ, ಅಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಯಾಳ. ಅಲ್ಲಿ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಭಾರೀ ಬಿರುಸಿನ ಪ್ರಚಾರದಲ್ಲಿ ಮೊಟ್ಟ ಮೊದಲನೇ ಸ್ಥಾನ ಪಡೆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಧಾನಸಭಾ ಪ್ರವೇಶ ಮಾಡುವುದು ಖಚಿತ. ಯಾಕಂತಾನ ಕಾಕ ಹಿಂಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲಿ ಹೋಗಿ ಸಮೀಕ್ಷೆ ಮಾಡಿದಾಗ ಎಲ್ಲರೂ ಏನೇನೋ ಮಾತಾಡಿದರೂ ಸಹಿತ, ಆದ್ರೆ ನಾವು ಲಕ್ಷ್ಮೀ ಅಕ್ಕಾಗ ಓಟ್ ಹಾಕವ್ರ, ಲಕ್ಷ್ಮೀ ಅಕ್ಕನ ನಾವು ವಿಧಾನಸಭಾ ಕಳ್ಸವ್ರ, ಆಕೆ ಮಾಡಿದಂಥ ಅಭಿವೃದ್ಧಿ ಕಾರ್ಯ ನಮಗೆ ಸಾಕ್ಷಿ. ಯಾವ ದೇಶ ರಾಜಕಾರಣ ಇಲ್ಲ, ಯಾವ ಜಾತಿ ಧರ್ಮದ ಜಗಳಿಲ್ಲ, ಯಾರು ಮೇಲು ಕೀಳು ಎಂಬ ಭಾವನೆ ಇಲ್ಲ, ಎಲ್ಲರನ್ನು ಸಮಾನತೆಯ ವೇದಿಕೆಯಿಂದ ನೋಡುವಂಥ ಅಕ್ಕ ಈ ಲಕ್ಷ್ಮೀ ಅಕ್ಕ ವಿಧಾನಸಭಾ ಪ್ರವೇಶ ಮಾಡಿ ಬಾಯ್ ಚಾನ್ಸ್ ಸರ್ಕಾರ ಬತ್ತಂದ್ರ ಪವರ್ ಮಿನಿಸ್ಟರ್ ಆಗ್ತಾಳ ಬರ್ಕೋರಿ. ಬೆಳಗಾವಿ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ನೂರ ನಲವತ್ತು ಕಾಂಗ್ರೆಸ್ ಶಾಸಕ ಸ್ಥಾನ ಬಂದ ತಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ಪವರ್ ಮಿನಿಸ್ಟರ್, ಅತಿ ಉನ್ನತ ಸ್ಥಾನ ಸತೀಶ್ ಜಾರಕಿಹೊಳಿ. ಇವರಿಬ್ಬರು ಪಾರ್ಟ್ ಆಫ್ ಗೌರ್ಮೆಂಟ್ ಇದ್ದಂಗೆ ರೀ. ಅರ್ಧ ಪಾಲು ಸರ್ಕಾರದ ಇವ್ರ ಪಾಲ ತೊಗೊಂಡಂಗೆ ಇದ್ದಂಗೆ. ಇವ್ರು ಏನು ಹೇಳ್ತಾರ ಅದ ಸರ್ಕಾರ ನಡಿಬೇಕು. ಯಾಕಂದ್ರೆ ಕಾಂಗ್ರೆಸ್ ಕೆಳಮಟ್ಟದಿಂದ ಶಕ್ತಿಯುತವಾಗಿ ಬೆಳೆಸ್ಯಾರ ಇವ್ರ. ಈ ಬೆಳೆಸಿದ್ದು ನೋಡಿದ್ರೆ ಲಕ್ಷ್ಮೀ ಹಕ್ಕಾಗ ಅಲ್ಲಿ ಎಷ್ಟು ಜನ ಪ್ರೀತಿ ತೋರ್ಸಾಕತ್ತಾರ, ಎಷ್ಟು ಸನ್ಮಾನ ಮಾಡಾಕತ್ತಾರ, ಎಷ್ಟು ಶಾಲ್ ಹಾಕಾಕತ್ತಾರ, ಎಷ್ಟು ಅರಿಶಿನ ಕುಂಕುಮ ಹಚ್ಚಾಕತ್ತಾರ. ಹಂಗಾದ್ರೆ ಅಕ್ಕನ ಮೇಲೆ ಎಷ್ಟು ಪ್ರೀತಿ ಐತ್ರಿಪ್ಪ ಗ್ರಾಮೀಣ ಭಾಗದವರ. ಇನ್ನು ಅಲ್ಲಿ ಪವರ್ ಮಿನಿಸ್ಟರ್ ಆಗಿ ಪವರ್ಫುಲ್ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾಳ ಲಕ್ಷ್ಮೀ ಅಕ್ಕ ಬರ್ಕೋರಿ. ತಮ್ಮನೂ ಆ ರೀತಿ ಕೆಲಸ ಮಾಡಾಕತ್ತಾನ, ಮಗನೂ ಆ ರೀತಿ ಕೆಲಸ ಮಾಡಾಕತ್ತಾನ. ಈ ರೀತಿ ತಮ್ಮ ಮತ್ತು ಮಗ ಇನ್ನು ಗ್ರಾಮೀಣ ಭಾಗ ಕರ್ನಾಟಕ ರಾಜ್ಯ ನೋಡಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ದ ಒಂದು ಸ್ಲೋಗನ್ ಐತಿ, ಮನೆ ಮಗಳ ಕೆಲಸ ಮಾಡೇನ್, ಮನೆಯ ಸೊಸೆಯಾಗಿ ಕೆಲಸ ಮಾಡೇನ್, ಮನೆಯ ತಾಯಿಯಾಗಿ ಕೆಲಸ ಮಾಡೇನ್, ಮನೆಯ ಪ್ರತಿಯೊಂದು ಸುಖ ದುಃಖ ಅಹವಾಲುಗಳನ್ನು ಸ್ವೀಕಾರ ಮಾಡಿ ನಂದು ಎಷ್ಟು ಶಕ್ತಿ ಐತಿ ಆ ಶಕ್ತಿ ಮೀರಿ ನಿಮಗೆ ಪರಿಹಾರ ಇಸದು ಕೊಟ್ಟೇನಿ, ಹಂಗಾದ್ರೆ ನೀವು ನನಗೆ ಮತ ಹಾಕಲೇಬೇಕು ಅಂತ ಹಕ್ಕಿನಿಂದ ಕೇಳ್ತಾಳ. ಕೆಲಸ ಮಾಡ್ಯಾಳ ಅಂದಮೇಲೆ ಹೆಣ್ಮಕ್ಳು ಎಲ್ಲರೂ ಲಕ್ಷ್ಮಿ ಅನ್ನ ಅಕ್ಕಾಗ ಬೆನ್ನ ಹತ್ಯಾರ ಅಂದಮೇಲೆ ಈಗಾಗಲೇ ಅಲ್ಲಿ ಮೂವತ್ತರಿಂದ ಮೂವತ್ತೈದು ಸಾವಿರ ಇವತ್ತಿನ ತಾರೀಕಿನವರೆಗೆ ನಾಗಾಲೋಟದಿಂದ ಓಡಾಕತ್ತಾಳ ಅಕ್ಕ ಅಂದಮೇಲೆ ಯಾರೇನು ಮಾಡೋಕೆ ಸಾಧ್ಯ ಇಲ್ಲ. ಗ್ರಾಮೀಣ ಭಾಗದಾಗಿನ ಕಾಂಗ್ರೆಸ್ ಬಾವುಟ ಹಾರೋದು. ಇನ್ನು ಎರಡನೇ ಕ್ಷೇತ್ರಕ್ಕೆ ಬರ್ತದೆ ನೋಡ್ರಿ, ಬೆನ್ನ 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 ಹತ್ತಿ ಐತಿ. ಅರಬಾಮಿ ಕ್ಷೇತ್ರದ ಸರ್ವ ಮುಸಲ್ಮಾನ ಬಾಂಧವರು ಇದೇ ಮೂಡಲಗಿಯಲ್ಲಿ ಬಾ ಬಹಿರಂಗವಾಗಿ ಭಾರಿ ಪ್ರಮಾಣದಲ್ಲಿ ಹೂವಿನೊಂದಿಗೆ ತಲೆ ಮೇಲೆ ಹೂವು ಹಾಕಿ ಮೆರವಣಿಗೆ ಮುಖಾಂತರ ಇದೇ ಬಾಲಚಂದ್ರ ಜಾರಕಿಹೊಳಿನ ಕರ್ಕೊಂಡು ಹೋಗಿ ವೇದಿಕೆ ಮೇಲೆ ಏರಿಸಿ ಸಂಪೂರ್ಣ ಬೆಂಬಲ ಮುಸಲ್ಮಾನರು ಕೊಡ್ತಾರಂದ್ರೆ ಇಲ್ಲಿ ಯಾವುದೇ ಜಾತಿ ಧರ್ಮದ ಗಲಭೆ ಇಲ್ಲ. ಇಲ್ಲಿ ಮುಸಲ್ಮಾನರಿಗೆ ನೇತಾರ ಇದೇ ಬಾಲಚಂದ್ರ ಜಾರಕಿಹೊಳಿ ಅಂತೇಳಿ ಘಂಟಾಘೋಷವಾಗಿ ಅಲ್ಲಿ ಹಾಡಿನ ಮುಖಾಂತರ ಕುಣಿದು ಕುಪ್ಪಳಿಸಿ ಆ ವೇದಿಕೆಯನ್ನು ನೋಡಿದರೆ ಬಾಲಚಂದ್ರ ಜಾರಕಿಹೊಳಿಗೆ ಒಂದು ಬಿಗ್ ಟಾನಿಕ್ ಕೊಟ್ಟಂಥ ಅರಬಾವಿ ಕ್ಷೇತ್ರದ ಮುಸಲ್ಮಾನರು ಯಾವ ರೀತಿ ಮೆರವಣಿಗೆ ಮುಖಾಂತರ ಕರ್ಕೊಂಡೋಗಿ ಬಾಲಚಂದ್ರ ಜಾರಕಿಹೊಳಿನ ವಿಧಾನಸಭಾ ಕಳಿಸೋದು ಪಕ್ಕ ಅಂತೇಳಿ ಸಂದೇಶ ತೋರ್ಸ್ಯಾರ ನೋಡ್ರಿ. ಆ ದೃಶ್ಯವನ್ನು ಸಹಿತ ಹಾಕಾಕತ್ತೇನೆ. ಇವು ಪ್ರತಿಷ್ಠಿತ ಕ್ಷೇತ್ರಗಳು ಮತ್ತು ದಾನ ಧರ್ಮದ ಕೈಗಳು, ನಡೆದಾಡದೇ ಇರುವ ಕೈ ಕೈಗಳು, ಇಂಥ ವ್ಯಕ್ತಿಗಳು ವಿಧಾನಸಭಾ ಪ್ರವೇಶ ಮಾಡಿದರ ಇಲ್ಲಿ ಮತ್ತೆ ಅಭಿವೃದ್ಧಿಯ ಸಾಕಾರ ಮೂರ್ತಿಗಳಾಗಿ ಕೆಲಸ ಮಾಡ್ತಾರ ಅನ್ನೋದ ಇವತ್ತಿನ ವಿಶೇಷ ಸುದ್ದಿ. ಇಲ್ಲಿ ನೆರೆಯ ಗೋಕಾಕ್ ಕ್ಷೇತ್ರದಲ್ಲಿಯೂ ಸಹಿತ ಎಲ್ಲ ಸಮಾಜ ಬಾಂಧವರು ಸಹಿತ ರಮೇಶ ಜಾರಕಿಹೊಳಿನ ಬೆನ್ನತ್ಯಾರ. ಈ ಯಮಕನಮರಡ್ಯಾಗಂತೂ ಈಗಾಗಲೇ ಚುನಾವಣೆ ಫಲಿತಾಂಶ ಘೋಷಣೆ ಆದಂಗ ಅಲ್ಲಿ ಸತೀಶ್ ಜಾರಕಿಹೊಳಿ ನಾಗಾಲೋಟದಿಂದ ಓಡಾಕತ್ತಾರ. ಬೆಳಗಾವಿ ಜಿಲ್ಲೆಯ ಹದಿನೆಂಟು ಕ್ಷೇತ್ರದಾಗ ಹದಿನಾಲ್ಕರಿಂದ ಹದಿನೈದು ಮುಂಚೂಣಿಯಾಗ ಅದಾವ್ರಿ ಕಾಂಗ್ರೆಸ್. ಇನ್ನು ಅಲ್ಲಿ ಯಾವ ರೀತಿ ಭಾರತೀಯ ಜನತಾ ಪಕ್ಷ ತನ್ನ ಚಾಕಚಕ್ಯತೆಯನ್ನ ಪ್ರದರ್ಶನ ಮಾಡ್ತೈತಿ ಇನ್ನು ಕಾದು ನೋಡಬೇಕು ಮತದಾರರು. ಈಗಿನ ಸ್ಥಿತಿಯಲ್ಲಿ, ಈಗಿನ ಪರಿಸ್ಥಿತಿಯಲ್ಲಿ ಚುನಾವಣಾ ಸಮೀಕ್ಷೆಯ ಪ್ರಕಾರ, ನಮ್ಮ ಗುಪ್ತ ಮಾಹಿತಿಯ ಪ್ರಕಾರ ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೈದು ಕಾಂಗ್ರೆಸ್ ಅಭ್ಯರ್ಥಿಗಳು ನಾಗಾಲೋಟದಿಂದ ಗೆಲುವಿನ ನಗೆಯನ್ನು ಬೀರಾಕತ್ತಾರ. ಇನ್ನು ಭಾರತೀಯ ಜನತಾ ಪಕ್ಷ ಈ ನಾಗಾಲೋಟದಿಂದ ಓಡುವಂಥ ಕುದುರೆಗೆ ಯಾವ ಮುಗುದಾನ ಹಾಕ್ತಾರ ಇನ್ನು ಕಾದು ನೋಡ್ಬೇಕಲ್ರಿ. ಹಂಗಾರ ಬೆಳಗಾವಿ ಜಿಲ್ಲೆ ಹದಿನೈದು ಕ್ಷೇತ್ರ ಬರೋರು ಎಷ್ಟು ಮಂದಿ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತಾರೆ. ಕಡಕ ಕಾಕನ ಸುದ್ದಿ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.
ಇವತ್ತಿನ ದಿವಸ ನನ್ನ ಆರಾಧ್ಯ ದೇವಿ ಕ್ಷೇತ್ರದ ಶಕ್ತಿ ದೇವತೆ ಸುಳೆಬಾವಿ ಮಹಾಲಕ್ಷ್ಮಿಯ ಆಶೀರ್ವಾದವನ್ನ ಪಡೆದು ಯುಗಾದಿಯ ಈ ಒಂದು ಮುಹೂರ್ತದಲ್ಲಿ, ಯುಗಾದಿ ಹಬ್ಬದ ದಿನದಂದು ಕ್ಷೇತ್ರದಲ್ಲಿ ಗುರು ಹಿರಿಯರ, ಅಣ್ಣ ತಮ್ಮಂದರ, ಅಕ್ಕಂದರ ಆಶೀರ್ವಾದವನ್ನ ಪಡೆದು ಇವತ್ತು ಮುಂಬರುವಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಪ್ರಚಾರವನ್ನ ಈ ಒಂದು ಶಕ್ತಿ ಸ್ಥಳವಾದಂತ ಸುಳೆಬಾವಿ ದೇವಿಯ ಸನ್ನಿಧಿಯಿಂದ ಇವತ್ತು ನಾವು ಶುರು ಮಾಡ್ತಾ ಇದ್ದೀವಿ. ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಈ ಒಂದು ಪ್ರಚಾರ ಶುಭಾರಂಭದ ಹೊತ್ತಿನಲ್ಲಿ ಉಪಸ್ಥಿತರಿರುವಂತ ಬಸನಗೌಡ ಕಾಕ ಅವರೇ, ಶಂಕರಗೌಡ ಅಣ್ಣನವರೇ, ಅಡವೇಶಣ್ಣ ಇಟ್ಟಿಗೆ ಅವರೇ, ನಮ್ಮ ಲಕ್ಷ್ಮೀನಾರಾಯಣ ಅಣ್ಣನವರೇ, ನನ್ನ ಸಹೋದರರಾದಂತ ಬಂಡಿಗಣಿ ಅವರೇ, ನಮ್ಮ ಅಧ್ಯಕ್ಷರು ಸುಗುಣಣ್ಣವರು, ಬಂಗಣ್ಣವರವರು, ಇಲ್ಲಿ ಎಲ್ಲ ನನ್ನ ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದಾರೆ. ಇಸ್ಮಾಯಿಲ್ ಭಯ ಬಂದಿದ್ದಾರೆ, ಮಲ್ಲೇಶಣ್ಣ ಚೌಗ್ಲಿ ಅವರು, ಸಿದ್ದಪ್ಪಣ್ಣ, ನಮ್ಮ ಗುಂಡು ಬಂದ್ ನಿಂತಿದ್ದಾನೆ. ವಿಶೇಷವಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಆದಂತ ಸಹೋದರ ಮಹೇಶ್ ಅವರಿದ್ದಾರೆ, ಕರಡಿಗುದ್ದಿ ಅಧ್ಯಕ್ಷರಿದ್ದಾರೆ, ದೀಪಕ್ ಇದ್ದಾರೆ. ಎಲ್ಲ ನಮ್ಮ ಭಯಗಳು ಕೂಡ ಇವತ್ತು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ. ಬಹಳ ಹುರುಪಿನಿಂದ, ಬಹಳ ಶಕ್ತಿಯಿಂದ, ಬಹಳಷ್ಟು ಕಾನ್ಫಿಡೆನ್ಸ್ ನಿಂದ ಇಡೀ ಕ್ಷೇತ್ರದ ಜನರ ಮನೆ ಮಗಳಾಗಿ ಕೆಲಸ ಮಾಡಿದ್ದೀನಿ. ಆ ಕೆಲಸವನ್ನ ನಿಮ್ಮ ಒಂದು ಸೇವೆ ಮಾಡಿದೀನಿ ಅಂತ ಇಟ್ಕೊಂಡು ಇವತ್ತು ಇಡೀ ಕ್ಷೇತ್ರದಲ್ಲಿ ಸುತ್ತಾಡ್ಲಿಕ್ಕೆ ನಿಮ್ಮ ಆಶೀರ್ವಾದವೇ ನನ್ನ ಬಲ, ನಿಮ್ಮ ಆಶೀರ್ವಾದವೇ ನನಗೆ ಬೆಂಬಲ. ಯಾವುದೇ ಜಾತಿ, ಯಾವುದೇ ಭಾಷೆ ರಾಜಕಾರಣ ಮಾಡದೆ ಸರ್ವೇ ಜನ ಸುಖಿನೋ ಭವಂತೆ ಅನ್ನುವ ರೀತಿ ಬಸವಣ್ಣನವರ ಒಂದು ಸಂಸ್ಕೃತಿಯನ್ನ ಮೈಗೂಡಿಸ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀನಿ. ಐದು ಪರ್ಸೆಂಟ್ ರಾಜಕಾರಣ, ತೊಂಬತ್ತೈದು ಪರ್ಸೆಂಟ್ ಧರ್ಮಕಾರಣ, ಸಮಾಜ ಕಾರಣವನ್ನ ಮಾಡಿ ಇವತ್ತು ಕ್ಷೇತ್ರದ ಮಗಳಾಗಿ, ನಿಮ್ಮೆಲ್ಲರ ತಂಗಿ, ಅಕ್ಕ ಆಗಿ ಈ ಒಂದು ಮುಂಬರುವಂತ ಚುನಾವಣೆ ಆತನ ಯುದ್ಧನೇ ಅನ್ಬೋದು. ಸತ್ಯಮೇವ ಜಯತೆ ಅಂತ ಯಾವತ್ತಿದ್ರು ಹೇಳ್ತಾ ಇರ್ತೀನಿ. ಧರ್ಮಕ್ಕೆನೆ ಯಾವತ್ತಿದ್ರು ಕೂಡ ಜಯ. ಸೊ ಅದಕ್ಕೆ ಇವತ್ತು ಎಲ್ಲ ಅಣ್ಣ ತಮ್ಮಂದ್ರ ಹತ್ರ ಒಬ್ಬ ತಂಗಿಯಾಗಿ ವಿನಂತಿಯನ್ನ ಮಾಡ್ಕೊಳ್ತೀನಿ. ಐದು ವರ್ಷ ಸೇವೆಯನ್ನ ಮಾಡುವಂತ ಅವಕಾಶ ಕೊಟ್ರಿ. ಆ ಸೇವೆಯನ್ನ ನಿಸ್ವಾರ್ಥತೆಯಿಂದ ನಾನು ಮಾಡಿದ್ದೀನಿ. ಮುಂಬರುವಂತ ಐದು ವರ್ಷಕ್ಕೆ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರ್ಲಿ. ಕ್ಷೇತ್ರವನ್ನ ಮುನ್ನಡೆಸುವಂತ ಶಕ್ತಿಯನ್ನ ಆ ತಾಯಿ ನಮಗೆ ಕರುಣಿಸ್ಲಿ ಅಂತ ಹೇಳಿ ಬೇಡ್ಕೊಂಡು, ಇನ್ನು ಬರುವಂತ ಐವತ್ತು ದಿನ ನಾವೆಲ್ಲರೂ ಕೂಡ ಈ ಒಂದು ಮುಂಬರುವಂತ ಚುನಾವಣೆಗೆ ಸನ್ನದ್ಧರಾಗಿರೋಣ. ಎಲ್ರೂ ಒಗ್ಗಟ್ಟಾಗಿ ಈ ಒಂದು ಪರಿಸ್ಥಿತಿಯನ್ನ ಎದುರಿಸೋಣ. ವಿಜಯಲಕ್ಷ್ಮಿ ಖಂಡಿತವಾಗ್ಲೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಲ್ದೇ ಒಲಿತಾಳೆ, ಅಮ್ಮನ ಆಶೀರ್ವಾದದಿಂದ ಒಲಿದೇ ಒಲಿತಾಳೆ ಅನ್ನುವಂತ ಭರವಸೆ ನನಗಿದೆ. ಎಲ್ಲರಿಗೂ.
ಬಾಗಲಕ ತೋರಣ ಚಂದ, ಅಂಗಳಕ ರಂಗೋಲಿ ಚಂದ, ಗಿಡಕ ಗಿಣಿ ಚಂದ, ಬಾಗಲಕ ತೋರಣ ಚಂದ, ಅಂಗಳಕ ರಂಗೋಲಿ ಚಂದ, ಹಂಗ ಅರಬಾವಿ ಕ್ಷೇತ್ರಕ್ಕೆ ನಮ್ಮ ಬಾಲಚಂದ್ರ ಅಣ್ಣನ ಚಂದ. ಸತ್ಯಕ್ಕೆ ತಲೆಬಾಗು, ಅಳುಕದೆ ಮುಂದೆ ಸಾಗು ಅಂತಾರ ನಮ್ಮಣ್ಣ ನಮ್ಮ ಜಾರಕಿಹೊಳಿ ಬಾಲಚಂದ್ರಣ್ಣ. ಅಂತಾರ ನಮ್ಮಣ್ಣ ನಮ್ಮ ಜಾರಕಿಹೊಳಿ ಬಾಲಚಂದ್ರಣ್ಣ. ಮಾಡಬೇಕು ಅಬಾಲ ಜತನ, ಅಪರೂಪದ ಈ ರತನ, ಚಿಂತ್ಯಾಕು ನಮಗಿನ್ನ ನೆರಳಾಗಿ ಇರತಾರೋ ನಮಗೆನ್ನ, ಚಿಂತ್ಯಾಕು ನಮಗಿನ್ನ ನೆರಳಾಗಿ ಇರತಾರೋ ನಮಗೆನ್ನ. ಅರಬಾವಿ ಕ್ಷೇತ್ರದ ಸೇವಕ, ಆ ಅರಬಾವಿ ಕ್ಷೇತ್ರದ ಸೇವಕ, ಜನಸೇವೆ ಇವನ ಕಾಯಕ, ಜನ ಮೆಚ್ಚಿದಂಥ ನಾಯಕ, ನಮಗಿನ್ನು ಚಿಂತಿ ಯಾತಕ, ಸರಳತೆಯ ಸರದಾರ, ಬಾಲಚಂದ್ರ ಸೌಕಾರ, ಬ್ಯಾಸರ ತಂಗಿಯಾಗುವರು ಆಸರ, ತಗಿಬ್ಯಾಡ ನೀ ಕಸರ, ಮರಿಬ್ಯಾಡ ಸಾವುಕಾರನ ಹೆಸರ. ಓ ನನ್ನವರು ತನ್ನವರು ಅಂತಾರ, ಆ ನನ್ನವರು ತನ್ನವರು ಅಂತಾರ, ನಂಬಿದರ ಕೈಯ ಹಿಡಿತಾರ. ಅರಭಾವಿ ಕ್ಷೇತ್ರದ ಬಂಗಾರ, ಆರಿಸಿ ತರಬೇಕ ಭಂಡಾರ. ಸುಖ ದುಃಖ ಕೇಳ್ತಾರ ಚಂದ್ರ ಸಾಹುಕಾರ. ಸರ್ವ ಧರ್ಮದವರು ಅಂದಾಗ ಆರಿಸಿ ತರತಾರ. ಸೂರಿಂದ ಸರದಾರ ತಂಗಿ. ಓ ಬಡವರ ಪಾಲಿನ ಬೆಳಕಿವರ, ಆ ಬಡವರ ಪಾಲಿನ ಬೆಳಕಿವರ, ಅಂದಾಗ ಮೆಚ್ಚಾರು ಸಕಲರ. ಹಿಂದೂ ಮುಸ್ಲಿಂ ಎಲ್ಲಿ ಅಂತಾರ, ಭೇದ ಭಾವ ಎಲ್ಲಿ ಮಾಡ್ತಾರ, ಮೇಲು ಕೀಳು ಬ್ಯಾಡಂತಾರ, ಒಂದೇ ದೃಷ್ಟಿಲೇ ನೋಡ್ತಾರ. ಬರ್ದುಲ್ಲ ನಮ್ಮನ್ನ ನೀನು ಮರಿಬ್ಯಾಡ ಅವರನ್ನ. ಸೌಮ್ಯ ಸ್ವಭಾವದ ನಮ್ಮ ಬಾಲಚಂದ್ರ ಸಾಹುಕಾರನ, ಮರೆಯುಲ್ಲ ನಮ್ಮನ್ನ ನೀನು ಮರಿಬ್ಯಾಡ ಅವರನ್ನ. ಸೌಮ್ಯ ಸ್ವಭಾವದ ಬಾಲಚಂದ್ರ ಸಾಹುಕಾರ, ಸೌಮ್ಯ ಸ್ವಭಾವದ ನಮ್ಮ ಬಾಲಚಂದ್ರ ಸಾಹುಕಾರ. ನೋಡ್ಬ್ಯಾಡು ಹಣವನ್ನ, ನೋಡೊಮ್ಮೆ ಸಾಹುಕಾರನ ಸದ್ಗುಣ. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಒಂದ ಒಂದು.